Virat Kohli R C ಬಿಗೆ ರಿಟೈರ್ಮೆಂಟ್ ನ ಕೊಡ್ತಾರ? ಎಷ್ಟು ಸತ್ಯ, ಎಷ್ಟು ಸುಳ್ಳು? ನಿಜವಾಗ್ಲೂ virat kohli R C ಬಿಯ ಕಾಂಟ್ರಾಕ್ಟ್ ಅನ್ನು ರಿಜೆಕ್ಟ್ ಮಾಡಿದ್ದಾರ? ನಿಮಗೋಸ್ಕರ ಪ್ರತಿಯೊಬ್ಬ virat kohli ಫ್ಯಾನ್ಸ್ ಮತ್ತು ಪ್ರತಿಯೊಬ್ಬ R C B fans ನಿಮಗೋಸ್ಕರ ಪ್ರತಿಯೊಂದು ಕ್ಲಾರಿಫಿಕೇಶನ್ ಕೊಡ್ತೀನಿ. ಆದ್ರೆ ಈ ಒಂದು ವಿಡಿಯೋನ ಪ್ರತಿಯೊಬ್ಬ virat kohli ಫ್ಯಾನ್ಸ್ ಮತ್ತು ಪ್ರತಿಯೊಬ್ಬ R C B fans ಮುಟ್ಟೋವರೆಗೂ ಶೇರ್ ಮಾಡಿ. ಮತ್ತು R C B management next I P L twenty twenty six ಅಲ್ಲಿ ಬರೋಬ್ಬರಿ ಐದರಿಂದ ಆರು ಪ್ಲೇಯರ್ಸ್ಗೆ ರಿಲೀಸಿಂಗ್ ಕನ್ಫರ್ಮ್ ಆಗಿದೆ. ಯಾವೆಲ್ಲ ಪ್ಲೇಯರ್ಸ್ ರಿಲೀಸ್ ಆಗ್ತಾ ಇದ್ದಾರೆ ಮತ್ತು ಒಂದು ಬಿಗ್ ಸೂಪರ್ ಸ್ಟಾರ್ ರಿಟೆನ್ಷನ್ ಕನ್ಫರ್ಮ್ ಆಗಿದೆ. ಸೊ ಹಾಗಾದ್ರೆ ಯಾರು ಆ ಪ್ಲೇಯರ್? ಇದ್ರ ಬಗ್ಗೆ ಪ್ರತಿಯೊಂದು ಪಿನ್ ಟು ಪಿನ್ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ R C B fans ವಿಡಿಯೋನ ಜಸ್ಟ್ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ R C B ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ನ ಪ್ರತಿದಿನ ಕೊಡ್ತಾ ಇರ್ತೀನಿ. ಸೊ ಪ್ರತಿಯೊಬ್ಬ R C B fan ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ಮಾತ್ರ ಮರಿಬೇಡಿ. ಫಸ್ಟ್ ಅಪ್ಡೇಟ್, ನಿನ್ನೆ ಒಂದು ಬಿಗ್ ರಿಪೋರ್ಟ್ ಬಂದಿತ್ತು. virat kohli ಅವರು R C ಬಿಗೆ ರಿಟೈರ್ಮೆಂಟ್ ನ ಕೊಡ್ತಾರೆ ಮತ್ತು R C ಬಿಯ ಕಾಂಟ್ರಾಕ್ಟ್ ಅನ್ನು ರಿಜೆಕ್ಟ್ ಮಾಡಿದ್ದಾರೆ ಅಂತೇಳಿ ಒಂದು ಶಾಕಿಂಗ್ ಅಪ್ಡೇಟ್ ಬಂದಿತ್ತು. ಬಟ್ ಯಾವುದು ಸತ್ಯ ಗುರು? ಯಾವಾಗ ಈ ಒಂದು ರಿಪೋರ್ಟ್ ಬಂತು, ಪ್ರತಿಯೊಬ್ಬ R C B fan ಮತ್ತು ಪ್ರತಿಯೊಬ್ಬ virat kohli ಫ್ಯಾನ್ಸ್ ಶಾಕ್ ಅಲ್ಲಿದ್ರು. Is it possible Virat R C ಬಿಗೆ ರಿಟೈರ್ಮೆಂಟ್ ನ ಕೊಡ್ತಾರ ಇಷ್ಟು ಬೇಗ ಮತ್ತು ವಿರಾಟ್ R C ಬಿಯ ಕಾಂಟ್ರಾಕ್ಟ್ ಅನ್ನು ರಿಜೆಕ್ಟ್ ಮಾಡಿದ್ದಾರೆ ಅಂತೇಳಿ ಶಾಕ್ ಅಲ್ಲಿದ್ರು. ಆದ್ರೆ ಆಕ್ಚುಲಿ ರಿಯಾಲಿಟಿ ಏನಪ್ಪಾ ಅಂದ್ರೆ, ವಿರಾಟ್ ಯಾವುದೇ ರೀತಿಯಾದ R C ಬಿಯ ಕಾಂಟ್ರಾಕ್ಟ್ ಅನ್ನು ರಿಜೆಕ್ಟ್ ಮಾಡಿಲ್ಲ. ಇದು ಟ್ರೂ. ಏನಪ್ಪಾ ಅಂದ್ರೆ, ನಿಮ್ಗೆ ಗೊತ್ತಿರಲಿ, ಯಾವುದೇ ಒಂದು ಪ್ಲೇಯರು ಮೆಗಾ ಆಕ್ಷನ್ಗೂ ಮುಂಚೆ ಒಂದು ಕಾಂಟ್ರಾಕ್ಟ್ ಅನ್ನ ಸೈನ್ ಮಾಡ್ತಾರೆ. ಅದು ಬರೋಬ್ಬರಿ ಮೂರು ವರ್ಷ ಕಾಂಟ್ರಾಕ್ಟ್ ನಲ್ಲಿ ಇರುತ್ತೆ ಇರುತ್ತೆ. ಬಟ್ ಯಾಕೆ ರಿಪೋರ್ಟರ್ಸ್ ಈ ತರ ಬರ್ತಾರೆ ಗೊತ್ತಿಲ್ಲ. ಬಟ್ ಇನ್ನೊಂದೇನಪ್ಪ ಅಂದ್ರೆ, ನಿನ್ನೆ ಆ ಒಂದು ಅಪ್ಡೇಟ್ ನ ಪ್ರಕಾರ ವಿರಾಟ್ ಯಾವುದೇ ರೀತಿಯಾದ R C B ಕಾಂಟ್ರಾಕ್ಟ್ ಅನ್ನು ರಿಜೆಕ್ಟ್ ಮಾಡಿಲ್ಲ. ಬಟ್ ರಿಯಾಲಿಟಿ ಏನಪ್ಪಾ ಅಂದ್ರೆ, ವಿರಾಟ್ ರಿಜೆಕ್ಟ್ ಮಾಡಿದ್ದು ಪೂಮಾ. ಆ ಒಂದು ಪೂಮಾ ಕಾಂಟ್ರಾಕ್ಟ್ ಡೀಲ್ ನ virat kohli ಅವರು ರಿಜೆಕ್ಟ್ ಮಾಡಿದ್ದಾರೆ. ಇದು ರಿಯಾಲಿಟಿ. ರಿಪೋರ್ಟರ್ಸ್ಗೆ ಒಂದು ಬಿಗ್ ರೆಸ್ಪೆಕ್ಟ್ ಇರುತ್ತೆ. ಆ ರೆಸ್ಪೆಕ್ಟ್ ನ ಈ ತರ ಸ್ಟೇಟ್ಮೆಂಟ್ ಕೊಟ್ಕಿಸಿ ಆ ರೆಸ್ಪೆಕ್ಟ್ ನ ಕಳ್ಕೊಬೇಡಿ. ಯಾಕಂದ್ರೆ ಯಾವುದೇ ಒಂದು ರಿಪೋರ್ಟ್ ಬರಬೇಕಾದ್ರೆ ಅದರ ಒಂದು ಕ್ಲಾರಿಟಿ ಮತ್ತು ಕನ್ಫರ್ಮೇಶನ್ ತಗೊಂಡ್ ಕೇಸಿ ರಿಪೋರ್ಟ್ ಬರಬೇಕಾಗುತ್ತೆ. ಸಾಕಷ್ಟು R C B fans ನಿನ್ನೆ ಮೈಂಡ್ ಬ್ಲಾಕ್ ಆಗಿತ್ತು ನಿಮ್ಮ ರಿಪೋರ್ಟ್ಸ್ ನೋಡ್ಕೇಸಿ. ಮೊದಲು ಯಾವ ಯಾವ ಡೀಲ್, ಯಾವ ಕಾಂಟ್ರಾಕ್ಟ್ ನ ವಿರಾಟ್ ರಿಜೆಕ್ಟ್ ಮಾಡಿದ್ರೆ ಅಂತ ಮೊದಲು ತಿಳ್ಕೊಂಡು ರಿಪೋರ್ಟ್ ಬರಿ. ಇದು ಜಸ್ಟ್ ವ್ಯೂವರ್ಶಿಪ್ ಗೋಸ್ಕರ ಈ ತರ ರಿಪೋರ್ಟ್ಸ್ ಬರ್ತಾರೆ ರಿಪೋರ್ಟರ್ಸ್. ಬಟ್ ಏನ್ ಮಾಡಕ್ ಆಗಲ್ಲ. ಸೊ ಪ್ರತಿಯೊಬ್ಬ R C B ಫ್ಯಾನ್ಸ್ಗೆ ಮತ್ತು ಪ್ರತಿಯೊಬ್ಬ virat kohli ಫ್ಯಾನ್ಸ್ಗೆ ಒಂದೇ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ಇವೆಲ್ಲ ರಿಪೋರ್ಟರ್ಸ್ಗೆ ತಲೆ ಕೆಡ್ಸಕ್ಕೆ ಹೋಗಬೇಡಿ. ವಿರಾಟ್ ಸಾಕಷ್ಟು ವರ್ಷ ಇನ್ನು rcb ಯಲ್ಲಿ ಆಡ್ತಾರೆ. ಇನ್ನು ಐದರಿಂದ ಆರು ವರ್ಷ ಹಾಕಿ ಇನ್ನು ಸಾಕಷ್ಟು ವರ್ಷ rcb ಯಲ್ಲಿ ಆಡ್ತಾರೆ. ಅದ್ರ ಬಗ್ಗೆ no doubt about it. So I hope ಈ ಒಂದು ಅಪ್ಡೇಟ್ ಪ್ರತಿಯೊಬ್ಬ virat kohli ಫ್ಯಾನ್ಸ್ಗೆ ಮತ್ತು ಪ್ರತಿಯೊಬ್ಬ rcb ಫ್ಯಾನ್ಸ್ಗೆ ಒಂದು ಕ್ಲಾರಿಫಿಕೇಶನ್ ಬಂದಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಕ್ಲಾರಿಫಿಕೇಶನ್ ಬಂದ್ರೆ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇದರಲ್ಲಿ ಏನಾದ್ರು ಡೌಟ್ ಇದ್ರು ಸೊ ಪ್ರತಿಯೊಬ್ಬ virat kohli ಫ್ಯಾನ್ಸ್ ಅಲ್ಲಿ ಮತ್ತು ಪ್ರತಿಯೊಬ್ಬ rcb fans ಅಲ್ಲಿ ನಿಮ್ಮ ಕ್ವಶನ್ ಕಮೆಂಟ್ಸ್ ಮಾಡಿ, ನಿಮ್ಮೆಲ್ಲ ಕ್ವಶನ್ಗೆ ಆನ್ಸರ್ ಮಾಡ್ತೀನಿ. Next update, R C B next I P L twenty twenty six ಆ ಒಂದು ಆಕ್ಷನ್ಗೂ ಮುಂಚೆ ಯಾವೆಲ್ಲ ಪ್ಲೇಯರ್ಸ್ಗೆ ರಿಲೀಸ್ ಮಾಡಬಹುದು ಅಂತೇಳಿ ಒಂದು ಬಿಗ್ ಅಪ್ಡೇಟ್ ಇದೆ. ಏನಪ್ಪಾ ಅಂದ್ರೆ ಈ ಒಂದು ಮಿನಿ ಆಕ್ಷನ್ ಮುಂಚೆ rcb management ಬರೋಬ್ಬರಿ ಐದರಿಂದ ಆರು ಪ್ಲೇಯರ್ಸ್ಗೆ ರಿಲೀಸ್ ಮಾಡ್ತಿದ್ರೆ ಅಂತೇಳಿ ಒಂದು ಅಪ್ಡೇಟ್ ಇದೆ. ಇದರಲ್ಲಿ ಇದರಲ್ಲಿ ಫಸ್ಟ್ ಪ್ಲೇಯರ್ ಯಾರಪ್ಪ ಅಂದ್ರೆ ಮೋಹಿತ್ ರಾಟೆ, ಲಿಯಮ್ ಲಿವಿಂಗ್ಸ್ಟನ್, ಸ್ವಪ್ನಿಲ್ ಸಿಂಗು, ರಸಿಕ್ದಾರ್ ಸಲಾಮು, ಲುಂಗಿ ಎಂಗಿಡಿ ಮತ್ತು ಮಯಾಂಕ್ ಅಗರ್ವಾಲ್, ಫೈನಲಿ ಟಿಮ್ ಸೈಫರ್ಟ್. ಈ ಏಳು ಪ್ಲೇಯರ್ಗೆ R C B management next mini auction ಮುಂಚೆ ರಿಲೀಸ್ ಮಾಡ್ತಿದ್ರೆ ಅಂತೇಳಿ ಒಂದು ಅಪ್ಡೇಟ್ ಇದೆ. ಸೊ ಈ ಏಳು ಪ್ಲೇಯರ್ಸ್ಗೆ ರಿಲೀಸ್ ಮಾಡಿದ್ರೆ ಅರೌಂಡ್ ಒಂದು ಮೂವತ್ತು ಕೋಟಿ ಪರ್ಸ್ ಆಗುತ್ತೆ. ಈ ಮೂವತ್ತು ಕೋಟಿ ತಗೊಂಡು rcb management ಆ ಒಂದು ಮಿನಿ ಆಕ್ಷನ್ಗೆ ಹೋಗಬಹುದು ಅಂತೇಳಿ ಒಂದು ಬಿಗ್ ಅಪ್ಡೇಟ್ ಇದೆ. ಮತ್ತು ಆಸ್ ಪರ್ ರಿಪೋರ್ಟ್ ನ ಪ್ರಕಾರ rcb retention list ಅಲ್ಲಿ ಒಂದು ಪ್ಲೇಯರ್ ಹೆಸರು ಕನ್ಫರ್ಮ್ ಆಗಿದೆ. ಅದು ಯಾರಪ್ಪ ಅಂದ್ರೆ ಶ್ರೀಲಂಕಾದ ಪ್ಲೇಯರು, ಅದು ನುವನ್ ತುಷಾರ್ ಅವರು. R C B management all set ಇವರಿಗೆ ರಿಟರ್ನ್ ಮಾಡ್ತಿದೆ ಅಂತೇಳಿ ಅಪ್ಡೇಟ್ ಇದೆ. ಇವರು ಲಾಸ್ಟ್ I P L ಒಂದು ಮ್ಯಾಚ್ ಸಮಥಿಂಗ್ ಚಾನ್ಸ್ ಸಿಗಿತ್ತು, ಆ ಚಾನ್ಸ್ ಅನ್ನು ಸರಿಯಾಗಿ ಯೂಸ್ ಮಾಡಿದ್ದಾರೆ. ಬಟ್ ಡೆಫಿನೆಟ್ ಆಗಿ ಈ ಪ್ಲೇಯರ್ ಹತ್ರ ಒಂದು ಆ, ಒಳ್ಳೆ ಸ್ಕಿಲ್ ಇದೆ. ಬಟ್ ನೋಡಬೇಕು rcb management next ಆ ಒಂದು I P L twenty twenty six ಅಲ್ಲಿ ಇವರಿಗೆ ಎಷ್ಟು ಚಾನ್ಸ್ ಕೊಡ್ತಾರೆ ಅಂತೇಳಿ. ಸೊ rcb ಅಲ್ಲಿ ವಿರಾಟ್ ಮತ್ತು ರಜತ್ ಪಾಟೀದಾರ್ ಸಾಕಷ್ಟು ಪ್ಲೇಯರ್ಸ್ ರಿಟರ್ನ್ ಆಗ್ತಾರೆ. ಬಟ್ ಇವರ ಹೆಸರು ಕನ್ಫರ್ಮ್ ಆಗಿದೆ. ಯಾರಪ್ಪ ಅಂದ್ರೆ ಅದು ನುವನ್ ತುಷಾರ ಅವರು. ಇದು ಸದ್ಯ ಇರುವಂತಹ rcb ಯ ಅಪ್ಡೇಟ್. ಸೊ ಪ್ರತಿಯೊಬ್ಬ rcb fans ನೀವೇನಂತೀರಾ? rcb ಯಾವೆಲ್ಲ ಪ್ಲೇಯರ್ಸ್ಗೆ ರಿಲೀಸ್ ಮಾಡಬೇಕು ಮತ್ತು ಯಾವೆಲ್ಲ ಪ್ಲೇಯರ್ಸ್ಗೆ ರಿಟರ್ನ್ ಮಾಡಬೇಕು, ತಪ್ಪದೇ ಕಮೆಂಟ್ಸ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೆ ಒಮ್ಮೆ ಡಿಸ್ಕಸ್ ಮಾಡೋಣ. ಇದು ಸದ್ಯ ಇರುವಂತಹ ಅಪ್ಡೇಟ್. ಈ ಒಂದು ಅಪ್ಡೇಟ್ ನಲ್ಲಿ ಏನೇ ಡೌಟ್ ಇದ್ರು ಪ್ರತಿಯೊಬ್ಬ rcb fans ನಿಮ್ಮ ಕ್ವಶನ್ ಕಮೆಂಟ್ಸ್ ಮಾಡಿ, ನಿಮ್ಮೆಲ್ಲ ಕಾಮೆಂಟ್ಸ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.